ಹಲೋ, ಹಾಯ್, ನಮಸ್ತೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಇವತ್ತಿನ ದಿನ ವಿಡಿಯೋದಲ್ಲಿ ಏನು ತೊಗೊಂಡು ಬಂದಿದ್ದೀನಪ್ಪ ಅಂದರೆ, ಗೌರಿ ಗಣೇಶ ಹಬ್ಬ, ಅದರ ಮಹತ್ವ ಏನು, ಅದನ್ನು ಯಾಕೆ ಆಚರಣೆ ಮಾಡಬೇಕು, ಆಮೇಲೆ ಗಣೇಶ ಹಬ್ಬದ ದಿನ ಯಾಕೆ ಚಂದ್ರನನ್ನು ನೋಡಿದರೆ ಏನಾಗುತ್ತೆ, ಅದರ ಕತೆ, ಆಮೇಲೆ ಗೌರಿ ಕತೆ, ಗಣೇಶನ ಕತೆ ಎಲ್ಲ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪೂರ್ತಿ ನೋಡಿ, ಸ್ಕಿಪ್ ಮಾಡದೆ ಪೂರ್ತಿ ನೋಡಿದರೆ ನಿಮ್ಗೆ ಅರ್ಥ ಆಗುತ್ತೆ. ಯಾವಾಗಿದ್ರೂ ಗಣೇಶ ಹಬ್ಬ ಬರೋ ಒಂದು ದಿವಸ ಮುಂಚೆ ಗೌರಿ ಹಬ್ಬ ಬರುತ್ತೆ. ಗೌರಿ ಅಂದರೆ ಗಣೇಶನ ಅಮ್ಮ ಪಾರ್ವತಿ. ಪಾರ್ವತಿ ದೇವಿ ಹಬ್ಬ, ಸ್ವರ್ಣ ಗೌರಿ ಪೂಜೆ ಮಾಡಿ ಆಮೇಲೆ ಗಣೇಶನ ಪೂಜೆ ಮಾಡಬೇಕು. ಬನ್ನಿ ಫ್ರೆಂಡ್, ಗೌರಿ ಗಣೇಶ ಹಬ್ಬದ ವಿಶೇಷತೆ ಏನು, ಅದರ ಹಿನ್ನೆಲೆ ಏನು, ಅದರ ಕಥೆ ಏನು ಅಂತ ನಿಮಗೆ ಇದರ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಬನ್ನಿ ನೋಡೋಣ. ಬೆನಕ ಬೆನಕ ಏಕದಂತ ಪಚ್ಚೆಕಲ್ಲು ಪಾಣಿಮೆಟ್ಲು ಒಪ್ಪುವ ವಿಘ್ನೇಶನಿಗೆ ಇಪ್ಪತ್ತೊಂದು ನಮಸ್ಕಾರಗಳು ಅಂತ ಈ ಥರ ಮಂತ್ರ ಹೇಳಿ ಗಣಪತಿ ಹಬ್ಬದ ದಿನ ನಮಸ್ಕಾರ ಮಾಡಬೇಕು. ಐದು, ಹನ್ನೊಂದು, ಮೂರು, ಇಪ್ಪತ್ತೊಂದು ಎಷ್ಟಾಗತ್ತೆ ಅಷ್ಟು ನಮ್ಮ ಪ್ರದಕ್ಷಿಣೆ ನಮಸ್ಕಾರ ಹಾಕಿದರೆ ಅವತ್ತಿನ ದಿನ ಒಳ್ಳೆಯದಾಗತ್ತೆ. ನಮ್ಮ ಮನೆಯಲ್ಲೂ ಚಿಕ್ಕವರಿದ್ದಾಗ ನಮ್ಮ ಅಪ್ಪ ಅಮ್ಮ ಈ ಥರ ಹೇಳ್ಕೊಡ್ತಿದ್ರು, ನಾವು ಹಾಗೆ ಮಾಡ್ತಿದ್ವಿ. ಬನ್ನಿ ಫ್ರೆಂಡ್ಸ್, ಇವಾಗ ಇದ್ರ ಬಗ್ಗೆ ಕತೆ ಕೇಳೋಣಂತೆ. ಶ್ವೇತಕಲ್ಪದಲ್ಲಿ ಶಂಕರನು ತಾನಾಗಿಯೇ ಗಣೇಶನ ಮಸ್ತಕವನ್ನು ಕಡಿದು ಹಾಕಿದನು. ಈ ಕಥೆಯು ಶಿವಪುರಾಣದಲ್ಲಿ ಹೀಗೆ ಉಲ್ಲೇಖಿತವಾಗಿದೆ. ಪಾರ್ವತಿ ದೇವಿಯು ಜಯ ಮತ್ತು ವಿಜಯ ಎಂಬ ಹೆಸರಿನ ತನ್ನ ಗೆಳತಿಯರ ಸೂಚನೆಯಂತೆ ತನ್ನ ಮೈಮೇಲಿನ ಮಣ್ಣಿನಿಂದ ಒಂದು ಮೂರ್ತಿಯನ್ನು ತಯಾರಿಸಿದಳು. ಅದರಲ್ಲಿ ಜೀವಕಳೆಯನ್ನು ತುಂಬಿ ಪುತ್ರ ಎಂದು ಅವನನ್ನು ಕರೆದು ತನ್ನ ಸ್ನಾನ ಮಂದಿರದ ಬಾಗಿಲಿಗೆ ಕೂರಿಸಿದಳು. ನೀನು ನನ್ನ ದ್ವಾರಪಾಲಕನಾಗಿದ್ದು ಯಾರನ್ನೂ ಒಳಗಡೆ ಬಿಡಬೇಡ ಎಂದು ಕಟ್ಟಪ್ಪಣೆ ಮಾಡಿದಳು. ಆಗ ಮಹಾದೇವನೇ ಸ್ವತಃ ಪಾರ್ವತಿಯನ್ನು ಕಾಣಲು ಬಂದನು. ಆದರೆ ಆ ಬಾಲಕ ಶಿವನನ್ನು ಒಳಗಡೆ ಬಿಡದೆ ಬಾಗಿಲಲ್ಲಿಯೇ ತಡೆದು ನಿಲ್ಲಿಸಿದನು. ಆಗ ಶಂಕರನು ಆ ಬಾಲಕನ ಜೊತೆಗೆ ಯುದ್ಧ ಮಾಡಿ ಅವನನ್ನು ಅಲ್ಲಿಂದ ಓಡಿಸಲು ತನ್ನ ಶಿವಗಣಕ್ಕೆ ಆಜ್ಞೆಯಿಟ್ಟನು. ಆ ಯುದ್ಧದಲ್ಲಿ ಗಣೇಶನು ತನ್ನ ಶೌರ್ಯದಿಂದ ಎಲ್ಲರನ್ನೂ ಹೊಡೆದು ಓಡಿಸಿದನು. ಆದ್ದರಿಂದ ಕುಪಿತನಾದ ಗೌರೀಪತಿಯು ಗಣೇಶನ ತಲೆಯನ್ನು ಕಡಿದು ಹಾಕಿದನು. ಪುತ್ರನ ಶಿರಚ್ಛೇದನದಿಂದ ಕುಬ್ಧಳಾದ ಪಾರ್ವತಿಯು ಸಾವಿರಾರು ಶಕ್ತಿ ದೇವತೆಯನ್ನು ಉತ್ಪಾದನೆ ಮಾಡಿ ಅವರಿಗೆ ವಿಶ್ವಸಂಹಾರ ಮಾಡಲು ಆಜ್ಞೆಯನ್ನು ನೀಡಿದಳು. ಅದರಂತೆ ಎಲ್ಲ ಕಡೆಗೂ ಹಿಂಸಾತಾಂಡವ ನಡೆಯಲು ನಡೆಯಲು ಶುರುವಾಯಿತು. ಋಷಿಗಳು ಭಕ್ತಿಯಿಂದ ವಿಶ್ವದ ರಕ್ಷಣೆಗಾಗಿ ಪ್ರಾರ್ಥಿಸಿದರು. ಆಗ ಅವಳು, ಶಿವನು ತಲೆ ನನ್ನ ಮಗನ ತಲೆ ಕಡಿದು ಹಾಕಿದ ನನ್ನ ಮಗನ ಬದುಕಿ ಬಂದರೆ ಮತ್ತು ಅವನನ್ನು ಸರ್ವಾಧ್ಯಕ್ಷ ಸ್ಥಾನದಲ್ಲಿ ಪಟ್ಟಾಭಿಷೇಕ ಮಾಡಿದರೆ ಮಾತ್ರ ಈ ಸಂಹಾರ ಕಾರ್ಯವನ್ನು ನಿಲ್ಲಿಸಲು ಹೇಳುತ್ತೇನೆ ಎಂದಳು. ಆಗ ದೇವತೆಗಳು ಹಾಗೇ ಆಗಲಿ ಎಂದು ಹೋಗಿ ದಾರಿಯಲ್ಲಿ ಒಂದೇ ಕೋರೆ ದಂತವುಳ್ಳ ಮಲಗಿದ ಆನೆಯ ಮಸ್ತಕವನ್ನು ಕತ್ತರಿಸಿ ತಂದರು. ಅಭಿಮಂತ್ರಿತ ನೀರಿನಿಂದ ಆ ಆನೆಯ ಮಸ್ತಕವನ್ನು ಸಿಂಚನ ಮಾಡಿ ಆ ಮಗುವಿನ ತಲೆಗೆ ಸ್ಥಾನದಲ್ಲಿ ಕೂಡಿಸಿದರು. ಶಂಕರನ ದಯೆಯಿಂದ ಆ ಹುಡುಗನು ಪುನಃ ಉಜ್ಜೀವಿತನಾಗಿ ಚೈತನ್ಯ ಶಕ್ತಿಯಿಂದ ಪೂರ್ಣನಾಗಿ ಅತ್ಯಂತ ಸುಂದರನಾಗಿ ಶೋಭಿಸಿದನು. ಆಗ ಎಲ್ಲ ದೇವತೆಗಳು ಬ್ರಹ್ಮ ದೇವರು ಕೂಡಿ ಆ ಗಜಮುಖನನ್ನು ಗಣಾಧ್ಯಕ್ಷ ಸ್ಥಾನದಲ್ಲಿ ಅಭಿಷೇಕ ಮಾಡಿದರು. ಪಾರ್ವತಿಯು ಆನಂದದಿಂದ ಅವನ ತಲೆಯ ಮೇಲೆ ಕೈಯಿಟ್ಟು ಇವನು ಸ್ಕಂದನ ನಂತರ ನನ್ನ ಎರಡನೇ ಪುತ್ರನು ಎಂದು ಪ್ರೀತಿಯಿಂದ ನುಡಿದಳು. ದೇವತೆಗಳೆಲ್ಲರೂ ಅವನಿಗೆ ಅಗ್ರ ಪೂಜೆಯ ಸ್ಥಾನವನ್ನು ನೀಡಿದರು. ಶಂಕರನು ಅವನಿಗೆ ವಿಘ್ನನಾಶಕನಾಗು ಎಂದು ವರವನ್ನು ಕೊಟ್ಟನು. ಶಿವಪಾರ್ವತಿ ಪ್ರೀತಿಯ ಪುತ್ರನಾದನು. ಭಕ್ತಾದಿಗಳಿಗೆ ಇಷ್ಟ ಇಷ್ಟದೇವನಾದನು. ಬ್ರಹ್ಮಚಾರಿಯಾಗಿಯೂ ಉಳಿದ ಗಣೇಶನಿಗೆ ತಾಯಿ ಎಂದರೆ ಬಹು ಪ್ರೀತಿ. ಈ ಹಿನ್ನೆಲೆಯೇ ಗಣೇಶನ ಚತುರ್ಥಿಯ ಮುನ್ನ ಮುನ್ನದಿನ ಗೌರಿ ಹಬ್ಬವೆಂದು ಆಚರಿಸಲಾಗುತ್ತದೆ. ಗೌರಿ ಅಂದರೆ ಪಾರ್ವತಿ. ಮುತ್ತೈದೆಯಾದ ಗೌರಿ ಪೂಜೆಯನ್ನು ಅತ್ಯಂತ ಮಂಗಳ ಸ್ವರೂಪ ಎಂದು ಪರಿಗಣಿಸಲಾಗುವುದು. ಅಂದು ಗೌರಿ ಮೂರ್ತಿಯನ್ನು ಮನೆಗೆ ತಂದು ಹಬ್ಬದ ಆರಂಭವನ್ನು ಮಾಡುತ್ತಾರೆ. ಹೆಂಗಳೆಯರು ಸುಮಂಗಲ ಸ್ವರೂಪ ವಸ್ತುಗಳಿಂದ ದೇವಿಯನ್ನು ಅಲಂಕರಿಸಿ ಪೂಜೆ ಮಾಡುವುದು ಇದಕ್ಕೆ ಪೌರಾಣಿಕ ಹಿನ್ನೆಲೆಯೆಂದರೆ ಗಣೇಶನನ್ನು ಮನೆಗೆ ತಂದು ಪೂಜೆ ಮಾಡಿದಾಗ ಸಕಾರಾತ್ಮಕ ಶಕ್ತಿ ಹೆಚ್ಚುವುದು. ಅವುಗಳಿಂದ ಉಂಟಾಗುವ ಅನರ್ಥಗಳನ್ನು ತಾಯಿ ಗೌರಿ ಮಾತ್ರ ನಿಯಂತ್ರಿಸಲು ಸಾಧ್ಯ. ಹಾಗಾಗಿ ಗಣೇಶ ಚತುರ್ಥಿಯ ಮುನ್ನ ದಿನವೇ ಗೌರಿ ದೇವಿಯನ್ನು ತಂದು ಗೌರಿ ಪೂಜೆ ಮಾಡಲಾಗುತ್ತದೆ. ಶಿವಪುರಾಣದಲ್ಲಿ ಹೇಳಿರುವಂತೆ ಗಣಪತಿಯನ್ನು ತುಳಸಿ ದಳದಲ್ಲಿ ಪೂಜಿಸಬಾರದು. ಏಕೆಂದರೆ ಲಾವಣ್ಯವತಿಯೂ ತರುಣಿಯೂ ಆದ ತುಳಸಿ ದೇವಿಯು ಗಣಪತಿಯ ಸೌಂದರ್ಯವನ್ನು ಕಂಡು ಆಕರ್ಷಿತಳಾದಳು. ಅವನಲ್ಲಿ ಪ್ರಣಯಭಿಕ್ಷೆಯನ್ನು ಬೇಡಿದಳು. ಆದರೆ ಬಾಲ ಬ್ರಹ್ಮಚಾರಿಯಾದ ಗಣಪತಿಯು ವಿವಾಹವು ಜ್ಞಾನ ಸಾಧನೆಗೆ ಪ್ರತಿಬಂಧಕ ಮತ್ತು ನಾನು ಎಂದೂ ವಿವಾಹವನ್ನು ಮಾಡಿಕೊಳ್ಳುವುದಿಲ್ಲ ಎಂದು ಹೇಳಿದನು. ಪ್ರಣಯಭಂಗದಿಂದ ಅವಮಾನಿತಳಾದ ತುಳಸಿಯು ಗಣಪತಿಗೆ ನಿನ್ನ ಮದುವೆಯು ತಪ್ಪದೆ ಆಗಲಿ ಎಂದು ಶಾಪಕೊಟ್ಟಳು. ಆಗ ಗಜಾನನನು ಅವಳಿಗೆ ನೀನು ರಾಕ್ಷಸನ ಪತ್ನಿಯಾಗು ಎಂದು ಒಂದು ಗಿಡವಾಗಿ ಬೆಳೆಯುವೆ ಎಂದು ವರ ಮರುಶಾಪವನ್ನು ಕೊಟ್ಟನು. ಆದ್ದರಿಂದ ಭೀತಳಾದ ತುಳಸಿಯು ಗಣೇಶನ ಸ್ತುತಿಯನ್ನು ಮಾಡಿದಳು. ಆದ್ದರಿಂದ ಪ್ರಸನ್ನನಾದ ಗಣಾಧೀಶನಾದ ಅವಳಿಗೆ ನೀನು ಶ್ರೀಹರಿಯ ಶ್ರೀಹರಿಯ ಅತ್ಯಂತ ಪ್ರಿಯಳಾಗು. ನಿನ್ನ ದ್ವಾರ ಭಕ್ತರೆಲ್ಲರೂ ಮಹಾವಿಷ್ಣುವನ್ನು ಪೂಜಿಸುವ ಮೋಕ್ಷವನ್ನು ಪಡೆಯುವರು. ಆದರೆ ನನಗೆ ಮಾತ್ರ ನೀನು ತ್ಯಾಜ್ಯಳು ಆಗಿ ಉಳಿಯುವೆ ಎಂದು ಹೇಳಿದ ಹೇಳಿದನು. ಆದುದರಿಂದ ಗಣಪತಿಗೆ ತುಳಸಿಯಿಂದ ಪೂಜಿಸುವುದಿಲ್ಲ. ಕೇಳಿದ್ರಲ್ಲ ಫ್ರೆಂಡ್ಸ್, ಗಣಪತಿಗೆ ಯಾಕೆ ತುಳಸಿ ಏರಿಸಬಾರ್ದು ಅಂತ. ಅದಕ್ಕೆ ನಾವು ಗಣಪತಿ ಹಬ್ಬದ ದಿನ ಒಟ್ಟು ತುಳಸಿ ಏರಿಸಲ್ಲ, ಕರಕಿ ಅಷ್ಟೇ ಏರಿಸ್ತಾರೆ ಗಣಪತಿಗೆ. ಪತ್ರಿ ಆಯಿತು, ತುಳಸಿ ಆಯಿತು, ನಾವು ಏರ್ಸಂಗಿಲ್ಲ, ಅದನ್ನು ಏರಿಸಬಾರ್ದಂತ ಇದರಲ್ಲಿ ಕಥೆಯಲ್ಲಿದೆ. ಈಗ ಗಣಪತಿ ಹಬ್ಬದ ದಿನ ಚಂದ್ರನನ್ನು ನೋಡಿದರೆ ಏನಾಗುತ್ತೆ ಅಂತ ಕಥೆ ಹೇಳ್ತೀನಿ, ಬನ್ನಿ ಕೇಳಿ.
ಹಾಗೆಯೇ ಚೌತಿಯ ದಿನ ಚಂದ್ರನ ದರ್ಶನವು ಗಣೇಶನ ಉಪಾಸನೆಗೆ ಪ್ರತಿಬಂಧಕವಾಗಿದೆ. ಭಾದ್ರಪದ ಶುಕ್ಲದ ಚೌತಿಯಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ಎನ್ನುವ ಸಾಲುಗಳನ್ನು ಹಾಡಿನಲ್ಲೂ ಕೇಳಿರುತ್ತೀರಿ. ಹಾಗೆ ಯಾಕೆ ಹೀಗೆ ಹೇಳುತ್ತಾರೆ ಎನ್ನುವುದನ್ನು ಪುರಾಣದಲ್ಲಿ ಪ್ರಸಿದ್ಧ ಕಥೆ ಇದೆ. ಕಥೆ ಕೇಳಿ. ಗಣೇಶನ ಎಲ್ಲರ ಮನೆಯ ಕಡುಬು, ಮೋದಕ, ಲಾಡು, ಚಕ್ಕಲಿ ಹೀಗೆ ಭಕ್ಷ್ಯಗಳನ್ನು ತಿಂದು ರಾತ್ರಿ ತನ್ನ ಮನೆಗೆ ವಾಹನವಾದ ಇಲಿಯ ಮೇಲೆ ಕುಳಿತು ಹೋಗುತ್ತಿದ್ದನಂತೆ. ದಾರಿಯಲ್ಲಿ ಹಾವು ಕಂಡು ಇಲಿಯು ಹೆದರಿ ಗಣೇಶನನ್ನು ಕೆಳಗೆ ಹಾಕಿ ಓಡಿಹೋಯಿತು. ದುಂಡು ಎಂದು ಕೆಳಗೆ ಬಿದ್ದ ಗಣಪ ಹೊಟ್ಟೆ ಒಡೆಯಿತು. ಕೋಪಗೊಂಡ ಗಣಪ ಹಾವನ್ನು ಎಳೆದು ಹೊಟ್ಟೆಗೆ ಎಳೆದು ಹೊಟ್ಟೆಗೆ ಸುತ್ತಿಕೊಂಡನು. ಇದನ್ನೆಲ್ಲ ನೋಡಿ ಚಂದ್ರ ನಕ್ಕನಂತೆ. ಗಣೇಶ ಕೋಪಗೊಂಡು ಚಂದ್ರನಿಗೆ ಶಾಪವಿತ್ತನು. ನೀನು ಅತ್ಯಂತ ಸುಂದರನ್ ಸುಂದರನೆನ್ನುವ ಗರ್ವವೇ ನಿನಗೆ? ನನ್ನನ್ನು ನೋಡಿ ಹಾಸ್ಯ ಮಾಡುತ್ತೀಯಲ್ಲವೇ? ಇನ್ನು ಮುಂದೆ ನೀನು ಅದೃಶ್ಯನಾಗು. ಮೂರು ಲೋಕದಲ್ಲಿ ಯಾರೂ ನಿನ್ನನ್ನು ನೋಡದಿರಲಿ ಎಂದು ಶಾಪವಿತ್ತನು. ಆ ಶಾಪದಿಂದ ಚಂದ್ರನು ಚಿಂತಾಕ್ರಾಂತನಾಗಿ ದುಃಖದಿಂದ ಚಿಂತೆಯ ಮಡುವಿನಲ್ಲಿ ಮುಳುಗಿದನು. ಇದರಿಂದ ಚಿಂತಾಕ್ರಾಂತರಾದ ದೇವತೆಗಳು ಚಂದ್ರನ ಈ ಶಾಪವನ್ನು ವಾಪಸ್ಸು ತೆಗೆದು ಅವನನ್ನು ಅನುಗ್ರಹಿಸು ಎಂದು ಕೇಳಿಕೊಳ್ಳುತ್ತಾರೆ. ದೇವತೆಗಳ ಈ ವರ ಪ್ರಾರ್ಥನೆ ಪ್ರಸನ್ನನಾದ ವಿನಾಯಕನು, ದೇವತೆಗಳೇ, ನೀವು ಬಹುವಿಧವಾಗಿ ಪ್ರಾರ್ಥನೆ ಮಾಡಿದುದರಿಂದ ನಾನು ಚಂದ್ರನಿ ಚಂದ್ರನಿಗೆ ಶಾಪವನ್ನು ವಿಮೋಚನೆ ಮಾಡುತ್ತೇನೆ. ಅವನು ಒಂದು ದಿನ ಭಾದ್ರಪದ ಶುಕ್ಲ ಚತುರ್ಥಿಯ ದಿನ ತಿಥಿಯಂದು ಅದೃಶ್ಯವಾಗಲು ಅಂದು ಅವನನ್ನು ಯಾರೂ ನೋಡಬಾರದು. ಹಾಗೆ ಯಾರಾದರೂ ಚತುರ್ಥಿ ದಿನದಂದು ಚಂದ್ರನನ್ನು ನೋಡಿದರೆ ಅವರಿಗೆ ಭೃತ್ಯ ಅಪವಾದವನ್ನು ಬರುವುದು ಎಂದರು. ಆದುದರಿಂದ ಅಂದಿನಿಂದ ಚೌತಿಯ ಚಂದ್ರನ ದರ್ಶನ ನಿಷಿದ್ಧ ಎನ್ನಲಾಗಿದೆ. ಅವತ್ತು ಹೌದು ಫ್ರೆಂಡ್ಸ್, ಅದಕ್ಕೆ ಅವತ್ತಿನ ದಿನ ಗಣಪತಿ ಹಬ್ಬದ ದಿನ ಇಟ್ಟು ದಿನ ಯಾರೂ ಚಂದ ಚಂದಪ್ಪನನ್ನು ನೋಡಬಾರ್ದು. ಚಂದಪ್ಪನ ನೋಡಿದರೆ ಕಳ್ಳತನದ ಅಪವಾದ, ಯಾವ್ದಾರ ಒಂದು ಅಪವಾದ ಬಂದು ಅವತ್ತಿನ ದಿನ ಮನಸ್ಸಿಗೆ ಕಿರಿಕಿರಿ ಆಗುತ್ತೆ. ಅದಕ್ಕೆ ಚಂದ್ರನನ್ನು ನೋಡಬಾರ್ದಂತ ಈ ಕಥೆಯನ್ನು ಕೇಳಿದಿರಲ್ಲ. ಹೀಗೆ ಶಿವಪಾರ್ವತಿಯ ಪ್ರಿಯ ಪುತ್ರ ಹಾಗೂ ಜನರ ಕಷ್ಟಗಳನ್ನು ನಿವಾರಣೆಗೆ ನಿಲ್ಲುವ ಸಂಕಷ್ಟಹರ ಗಣೇಶನ ಇವನು ಹುಟ್ಟಿದ ಹಬ್ಬದ ಸಂಭ್ರಮದ ಆಚರಣೆಯ ಆಚರಣೆಯ ದಿನವೇ ಗಣೇಶ ಚತುರ್ದಶಿ. ಈ ಹಬ್ಬವು ತಾಯಿ ಮತ್ತು ಮಗನ ನಡುವಿನ ಬಾಂಧವ್ಯವನ್ನು ಜಗತ್ತಿನ ಸಾರುವ ಹಬ್ಬವಾಗಿದೆ. ಹೀಗೆ ಪ್ರಥಮ ಪೂಜ್ಯ ಅಧಿಪತಿ ಸಂಕಷ್ಟಹರ ಗಣಪತಿ ಎಲ್ಲರನ್ನೂ ಹರಸಲಿ, ಗಣೇಶ ನಮ್ಮ ಮೇಲೆ ಪ್ರೀತಿ ಮತ್ತು ಶಾಂತಿಯನ್ನು ತೋರಿಸಲಿ ಎಂದು ಎಂದು ಹೇಳಿ ಈ ಕಥೆಯನ್ನು ಮುಗಿಸ್ತೀನಿ. ಯಾವ ಥರ ಅನ್ನಿಸ್ತು ವಿಡಿಯೋ, ಹೆಂಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ಆಮೇಲೆ ನಾವು ಗಣೇಶ ಚತುರ್ಥಿಯನ್ನು ಯಾವ ಥರ ಆಚರಣೆ ಮಾಡಿದ್ವಿ, ಹೆಂಗೆ ಆಚರಣೆ ಮಾಡಿದ್ವಿ ಅಂತ ನಾನು ಮುಂದಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗಣಪತಿ ಹಬ್ಬ ಯಾವ ಥರ ಮಾಡ್ತೀವಿ ಅಂತಲೂ ಹೇಳ್ತೀನಿ ನಾನು. ನಮ್ಮ ಮನೆಯಲ್ಲಿ ಒಂದನೇ ದಿನ ಗಣಪತಿ ಹಬ್ಬದ ದಿನ ನಾವು ಕುಚ್ಚಿದ ಕಡುಬು ಮಾಡ್ತೀವಿ. ನಮ್ಮಲ್ಲಿ ಅವತ್ತಿನ ದಿನ ನಾವು ಏನು ಕರೆಯೋದಿಲ್ಲ, ಅವತ್ತು ಏನು ಕರಿ ಬಜ್ಜಿ ಆಯಿತು, ಈ ಥರ ಏನು ಒಟ್ಟು ಎಣ್ಣೆಯಲ್ಲಿ ಕರಿಬಾರ್ದಂತ ಇರುತ್ತೆ ನಮ್ಮ ಕಡೆ ಎಲ್ಲ ಸಂಪ್ರದಾಯ. ಅದಕ್ಕೆ ನಾವು ಕುಚ್ಚಿದ್ದು ಮಾಡಿ ಅವತ್ತಿನ ದಿನ ನೈವೇದ್ಯ ಮಾಡ್ತೀವಿ. ಕಳಿಸೋ ದಿನ ಗಣಪತಿಗೆ ಎಲ್ಲ ಕರೆದಿದ್ದ ಮಾಡಿ ಹಾಕಿ ಹೊಟ್ಟೆ ತುಂಬ ತಿನ್ನಿಸಿ ಕಳಿಸ್ತೀವಿ. ನಮ್ಮ ಮನೆಯಲ್ಲಿ ಹೆಂಗಂದರೆ ಗಣಪತಿ ಹೋಗೋ ದಿನ ಅವರ ಅಮ್ಮ ಗೌರಿ ಮತ್ತೆ ಬರ್ತಾಳೆ, ಅಷ್ಟಮಿ ಗೌರಿ ಅಂತ ಬಂದು ಕೂತ್ಕೊಂಡು ಅವತ್ತಿನ ದಿನ ನಾವೆಲ್ಲ ದಾರ ಎಲ್ಲ ಹಾಕಿ ಮಾರನೇ ದಿನ ದಾರ ಹಾಕ್ಕೊತೀವಿ. ಅದೆಲ್ಲ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ. ಡೀಟೇಲಾಗಿ ನಾನು ಎಲ್ಲ ವಿಡಿಯೋ ಮಾಡಿ ತೋರಿಸ್ತೀನಿ ನಿಮಗೆ. ನಮ್ಮ ಗೌರಿ ಹಬ್ಬ ಹೆಂಗೆ ಮಾಡ್ತೀವಿ, ಅಷ್ಟಮಿ ಗೌರಿದು, ಗಣಪತಿ ಹಬ್ಬ ಹೆಂಗೆ ಮಾಡ್ತೀವಿ ಅಂತ ಎಲ್ಲ ನಮ್ಮ ನನ್ನ ವಿಡಿಯೋದಲ್ಲಿ ತೋರಿಸ್ತೀನಿ. ಇಲ್ಲಿಗೆ ನಾನು ಗೌರಿ ಹಬ್ಬದ ಕಥೆ ಹೇಳಿದ್ದೀನಿ, ಗಣೇಶನ ಹಬ್ಬದ ಕಥೆ ಹೇಳಿದ್ದೀನಿ, ಆಮೇಲೆ ಗಣೇಶ ಹಬ್ಬದ ದಿನ ಚಂದ್ರನ ನೋಡಿದರೆ ಏನಾಗುತ್ತೆ ಅಂತ, ಆಮೇಲೆ ಗಣೇಶ ಹಬ್ಬಕ್ಕೆ ಯಾಕೆ ತುಳಸಿಯನ್ನು ಏರಿಸಬಾರ್ದು ಅಂತ ನಿಮಗೆಲ್ಲ ಈ ಕಥೆಯಲ್ಲಿ ಡೀಟೇಲಾಗಿ ಹೇಳಿದ್ದೀನಿ. ಪೂರ್ತಿ ವಿಡಿಯೋ ನೋಡಿದವ್ರಿಗೆಲ್ಲ ಧನ್ಯವಾದವನ್ನು ತಿಳಿಸಿ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you thank you for the watching my video friends. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಆ ಗಣಪತಿ ಒಳ್ಳೆಯದನ್ನು ಮಾಡಲಿ ಅಂತ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್.